ಜಾಗದಲ್ಲಿ ಅಂಬೇಡ್ಕರ್ ಪ್ರತಿಮೆ ಪ್ರತಿಷ್ಠಾಪನೆ ಆಗಿದೆ ಈಗ. ಅದಕ್ಕಾಗಿ ಅಂಬೇಡ್ಕರ್ ವಾದಿಗಳು ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಸರ್ಕಾರಿ ಶಾಲಾ ಜಾಗದಲ್ಲಿ ಅಂಬೇಡ್ಕರ್ ಪ್ರತಿಮೆ ಇಟ್ಟರೆ ಸರ್ಕಾರ ಆ ಪ್ರತಿಮೆಗೆ ಕೊಳಕು ಬಟ್ಟೆ ಹಾಕಿ ಮುಚ್ಚಿಟ್ಟಿದೆ, ಅದು ಉದ್ಘಾಟನೆ ಆಗಬಾರದು. ಅವರಿಗೆ ಯಾಕಮ್ಮ ಯಾಕೆ ವಾಣಿಜ್ಯ ಬೆಲೆ ಬೆಲೆ ಇರ್ತಕ್ಕಂಥ ಒಂದು ಜಾಗ ಅದು. ಯಾವುದೋ ರಾಜಕಾರಣಿ ಇರ್ಬೋದು ಅಂತ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ಆ ಜಾಗವನ್ನ ಕಬಳಿಸೋದಕ್ಕೆ ಅಂಬೇಡ್ಕರ್ ಪ್ರತಿಮೆ ಅಲ್ಲಿ ಬರೋದು ಬೇಡ ಅಂತೇಳಿ ಒಂದು ಷಡ್ಯಂತ್ರ ನಡೆಸಿ ಅಂಬೇಡ್ಕರ್ ಪ್ರತಿಮೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ ಮಾರನೇ ದಿವಸನೇ ಅದಕ್ಕೆ ಕೊಳಕು ಬಟ್ಟೆ ಹಾಕಿ ಸುತ್ತಿದ್ದಾರೆ. ಈ ವಿಚಾರವನ್ನ ನಾವು ಗಂಭೀರವಾಗಿ ಪರಿಗಣಿಸಿದ್ದೀವಿ. ಆ ಪ್ರತಿಮೆ ಅಲ್ಲೇ ಪ್ರತಿಷ್ಠಾಪನೆ ಆಗಿರುವಂತದ್ದು ಉದ್ಘಾಟನೆ ಆಗಬೇಕು ಅನ್ನೋದು ಸಮತಾ ಸೈನಿಕ ದಳದ ಒತ್ತಾಯ. ಮಾಡ್ಬೇಕದು. ಅಂಬೇಡ್ಕರ್ ಪ್ರತಿಮೆ ಎಲ್ಲಾದ್ರೂ ಒಂದ್ ಕಡೆ ಪ್ರತಿಷ್ಠಾಪನೆ ಆಗುತ್ತಂತ ಹೇಳಿದ್ರೆ ಅದು ಅಲ್ಲಿರ್ತಕ್ಕಂಥ ಬಡವರಿಗೆ ಬೆಳಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅಲ್ಲಿರ್ತಕ್ಕಂಥ ಭೂಮಿ ಕಳ್ಳರಿಂದ ಬಚಾವಾಗಿ ಸರ್ಕಾರದಾಗೆ ಉಳಿತದೆ ಅಂತೇಳಿ ಮೂರ್ಖರು ಅದನ್ನ ತಮ್ಮ ಯಾವುದೋ ಟ್ರಸ್ಟ್ಗೆ ಆ ಜಾಗವನ್ನ ಸೇರಿಸ್ಕೋಬೇಕು ಅಂತೇಳಿ ಅಂಬೇಡ್ಕರ್ ಪ್ರತಿಮೆಯನ್ನ ಅಲ್ಲಿ ಇಡಬಾರದು ಅಂತೇಳಿ ಹುನ್ನಾರ ನಡೆಸ್ತಾ ಇದ್ದಾರೆ. ಸಮತಾ ಸೈನಿಕ ದಳ ಈ ಹೋರಾಟಕ್ಕೆ ಬೆಂಬಲ ಘೋಷಣೆ ಮಾಡ್ತಾ ಇದೆ. ಈ ಸಭೆ ಆದ ಮೇಲೆ ಪ್ರತಿಮೆ ಎಲ್ಲಿಟ್ಟಿದ್ರು ಆ ಪ್ರತಿಮೆ ಹತ್ರ ಹೋಗಿ ನಾವು ಯಾರು ಹೋರಾಟ ಮಾಡ್ತಾ ಇದ್ದಾರೋ ಅವ್ರಿಗೆ ಬೆಂಬಲ ಘೋಷಣೆ ಮಾಡ್ತಕ್ಕಂಥ ಮಾತನ್ನ ಈ ಸಭೆಯಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾಳೆ ಇಲ್ಲಿರ್ತಕ್ಕಂಥ ಚಿಂತಾಮಣಿಯಲ್ಲಿರ್ತಕ್ಕಂಥ ವಿವಿಧ ದಲಿತ ಸಂಘಟನೆಗಳು, ಅಂಬೇಡ್ಕರ್ ಅಭಿಮಾನಿಗಳು ಎಲ್ಲರೂ ಕೂಡ ಕಾಲ್ನಡಿಗೆ ಜಾಥಾ ಮಾಡಿ ಅಂಬೇಡ್ಕರ್ ಪ್ರತಿಮೆಗೆ ಸುತ್ತಿರ್ತಕ್ಕಂಥ ಕೊಳಕು ಬಟ್ಟೆಯನ್ನ ಆದಷ್ಟು ಬೇಗ ಅದನ್ನ ನೀವು ತೆಗೆದು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡಲಿಲ್ಲ ಅಂತ ಹೇಳಿದ್ರೆ ನಾಳೆ ಆಗಬಹುದಾದಂತ ದುರಂತಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರನೇ ಕಾರಣ ಆಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಕೊಡೋದಕ್ಕೆ ಮುಖ್ಯಮಂತ್ರಿ ಹತ್ರನೇ ಜಾಥಾ ನಡೀತಾ ಇದೆ. ಆ ಜಾಥಾಗೆ ನಾವೆಲ್ಲರೂ ಭಾಗವಹಿಸ್ತಾ ಇದೀವಿ. ಆಗ್ಬೋದಾ? ಆಗ್ಬೋದಾ ಬೇಡ?